ಹಲೋ ಆತ್ಮೀಯ ವಿದ್ಯಾರ್ಥಿಗಳೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಕನ್ನಡ ಪ್ರಥಮ ಭಾಷೆಯ ಮೊದಲನೇ ಪಾಠ ನಮ್ಮ ಭಾಷೆ, ಇದರ ಭಾಷಾಭ್ಯಾಸ, ವಸ್ತುನಿಷ್ಠ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳ ಬಗ್ಗೆ ತಿಳಿಯೋಣ. ಬನ್ನಿ ಶುರು ಮಾಡೋಣ. ಪುಟ ಸಂಖ್ಯೆ ಆರು, ಇದರ ಅಭ್ಯಾಸ. ಅದರಲ್ಲಿ ಮೊದಲನೇ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ: ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಉತ್ತರ: ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಸಾಧನವಾಗಿದೆ. ಎರಡನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಉತ್ತರ: ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತರಬೇತು ಕೊಡುತ್ತವೆ. ಮೂರನೇ ಪ್ರಶ್ನೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಉತ್ತರ: ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನೋ ಅಂದು ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ನಾಲ್ಕನೇ ಪ್ರಶ್ನೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಹನ್ನೆರಡನೆಯ ಶತಮಾನದ ಕವಿ ನವಸೇನ. ಐದನೇ ಪ್ರಶ್ನೆ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಉತ್ತರ: ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದಿವೆ. ಓಕೆ ವಿದ್ಯಾರ್ಥಿಗಳೇ, ಅ ಮುಖ್ಯ ಪ್ರಶ್ನೆಯ ಉತ್ತರಗಳನ್ನು ನೋಡಿದ್ವಿ. ಈಗ ಆ ಮತ್ತು ಇ ಹಾಗೂ ಈ ಈ ಪ್ರಶ್ನೆಗಳು ದೀರ್ಘ ಉತ್ತರದ ಪ್ರಶ್ನೆಗಳು, ಅಂದರೆ ತುಂಬ ಲೆಂಗ್ತಿ ಆಗಿವೆ. ಸೊ ಅವುಗಳನ್ನು ಆಮೇಲೆ ನೋಡೋಣ. ಇವಾಗ ಉ ಪ್ರಶ್ನೆ ನೋಡೋಣ. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಒಂದು, ಭಾಷೆ ಇದ್ದೂ ಅದರ ಡ್ಯಾಶ್ವನ್ನು ಕುಡಿದು ಅರಗಿಸಿಕೊಳ್ಳದ ವ್ಯಕ್ತಿ ಜಂತುವೇ ಸರಿ.
ಉತ್ತರ, ಭಾಷೆ ಇದ್ದೂ ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ ವ್ಯಕ್ತಿ ಜಂತುವೇ ಸರಿ. ಎರಡನೆಯ ಪ್ರಶ್ನೆ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಡ್ಯಾಶ್ ಪೋಷಣೆ ದೊರೆಯುತ್ತಾ ಬಂದಿದೆ. ಉತ್ತರ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ಮೂರನೇ ಪ್ರಶ್ನೆ, ಕನ್ನಡ ಡ್ಯಾಶ್ ಭಾಷಾವರ್ಗಕ್ಕೆ ಸೇರಿದೆ. ಉತ್ತರ, ಕನ್ನಡ ದ್ರಾವಿಡ ಭಾಷಾವರ್ಗಕ್ಕೆ ಸೇರಿದೆ. ನಾಲ್ಕನೇ ಪ್ರಶ್ನೆ, ಇಂಗ್ಲಿಷ್ ಶಬ್ದಗಳು ಡ್ಯಾಶ್ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಉತ್ತರ, ಇಂಗ್ಲಿಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಐದನೇ ಪ್ರಶ್ನೆ, ನಮ್ಮ ಭಾಷೆ ಗದ್ಯ ಭಾಗದ ಆಕರ ಗ್ರಂಥ ಡ್ಯಾಶ್. ಉತ್ತರ, ನಮ್ಮ ಭಾಷೆ ಗದ್ಯ ಭಾಗದ ಆಕರ ಗ್ರಂಥ ಕನ್ನಡ ಸಂಸ್ಕೃತಿ. ಮುಂದಿನ ಪ್ರಶ್ನೆ, ಉ ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಆ ಪಟ್ಟಿ, ಇದನ್ನು ಹೊಂದಿಸಿ ಬರೆಯಲಾಗಿದೆ. ಒಂದು, ವ್ಯಾವಹಾರಿಕ ಶ್ರವಣ. ಎರಡು, ದಾಸರು ಕೀರ್ತನೆಗಳು. ಮೂರು, ದಿವಾನ ಅನ್ಯದೇಶ ಪದ. ನಾಲ್ಕು, ಗ್ರಾಂಥಿಕ ಚಾಕ್ಷುಷ. ಐದು, ಶಿವಶರಣರು ವಚನಗಳು. ಮುಂದಿನ ಚಟುವಟಿಕೆ ಪ್ರಾಯೋಗಿಕ ಅಭ್ಯಾಸ ಅಂತ ಇದೆ. ಅದರಲ್ಲಿ ಅ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ. ಮೊದಲನೇ ಪದ ವಿಚಾರ ವಿನಿಮಯ. ವಾಕ್ಯದಲ್ಲಿ ಬಳಸಿ ಈ ರೀತಿ ಬರೀಬಹುದು. ದೂರವಾಣಿಯ ಮೂಲಕ ಮಾತನಾಡಿ ಜನರು ತಮ್ಮ ವಿಚಾರ ವಿನಿಮಯ ಮಾಡಿಕೊಳ್ಳುತ್ತಾರೆ. ನೆಕ್ಸ್ಟ್, ಸಂಶೋಧಕ. ವಾಕ್ಯದಲ್ಲಿ ಬಳಸಿ ಬರೆದಾಗ, ಭಾರತೀಯ ಸಂಶೋಧಕರು ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ಕಾಯಿಲೆಗೆ ಲಸಿಕೆಯನ್ನು ಕಂಡುಹಿಡಿದರು. ನೆಕ್ಸ್ಟ್, ಪರಿಷ್ಕರಿಸು. ವಾಕ್ಯದಲ್ಲಿ ಬಳಸಿದಾಗ, ಶಿಕ್ಷಣ ಇಲಾಖೆಯು ಅಗತ್ಯಕ್ಕೆ ತಕ್ಕಂತೆ ಆಗಾಗ ಪಠ್ಯಪುಸ್ತಕವನ್ನು ಪರಿಷ್ಕರಿಸುತ್ತದೆ. ಮುಂದಿನ ಪದ ಪ್ರಗತಿ ಪಥ.
ವಾಕ್ಯದಲ್ಲಿ ಬಳಸಿ ಬರೆದ್ರೆ, ನಮ್ಮ ದೇಶವು ಕೃಷಿ, ಕೈಗಾರಿಕೆ, ತಂತ್ರಜ್ಞಾನ, ಬಾಹ್ಯಾಕಾಶ ಮುಂತಾದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ. ಮುಂದಿನ ಪ್ರಶ್ನೆ ಆ, ಕೊಟ್ಟಿರುವ ಕನ್ನಡ ರೂಪಗಳ ಮೂಲ ರೂಪ ಬರೆಯಿರಿ. ಇಲ್ಲಿ ಇಂಗ್ಲಿಷ್ ಭಾಷೆಯ ಪದಗಳನ್ನು ಕನ್ನಡದಲ್ಲಿ ಮಾರ್ಪಾಟು ಮಾಡಿ ಬರೆಯಲಾಗಿದೆ. ಅದನ್ನು ಅದರ ಮೂಲ ರೂಪವನ್ನು ಬರೆಯೋಣ. Hotel hotel, school school, office office, light light, hospital hospital. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಅಭ್ಯಾಸ ಪುಟ ಸಂಖ್ಯೆ ಎಂಟು, ಸೈದ್ಧಾಂತಿಕ ಭಾಷಾಭ್ಯಾಸ. ಅದರಲ್ಲಿ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಒಂದು, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತ ಒಂಬತ್ತು ಅಕ್ಷರಗಳಿವೆ. ಎರಡನೇ ಪ್ರಶ್ನೆ, ಕನ್ನಡದಲ್ಲಿರುವ ಹ್ರಸ್ವ ಹಾಗೂ ದೀರ್ಘ ಸ್ವರಗಳನ್ನು ಬರೆಯಿರಿ. ಉತ್ತರ, ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು ಆ, E, ಉ, ಎ, I, O, ಔ. ಮೂರನೇ ಪ್ರಶ್ನೆ, ಕನ್ನಡದಲ್ಲಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಉತ್ತರ, ಮಹಾಪ್ರಾಣ ಅಕ್ಷರಗಳು ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ನಾಲ್ಕನೇ ಪ್ರಶ್ನೆ, ಕನ್ನಡದಲ್ಲಿರುವ ವರ್ಗೀಯ ಅಕ್ಷರಗಳನ್ನು ಬರೆಯಿರಿ. ಉತ್ತರ, ಕನ್ನಡದಲ್ಲಿರುವ ವರ್ಗೀಯ ಅಕ್ಷರಗಳು ಕ, ಖ, ಗ, ಘ, ң, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಐದನೇ ಪ್ರಶ್ನೆ, ಕನ್ನಡದಲ್ಲಿರುವ ಅನುನಾಸಿಕಗಳನ್ನು ಪಟ್ಟಿ ಮಾಡಿ. ಉತ್ತರ, ಕನ್ನಡದಲ್ಲಿರುವ ಅನುನಾಸಿಕಗಳು ङ, ಞ, ಣ, ನ, ಮ.
ಮುಂದಿನ ಪ್ರಶ್ನೆ ಭಾಷಾ ಚಟುವಟಿಕೆ. ಅದರಲ್ಲಿ ಒಂದನೆಯದು, ಕೊಟ್ಟಿರುವ ಪದಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ಪದಗಳು ಕಾರ್ಯ, ಕತ್ತಲೆ, ಇಲ್ಲ, ಶಸ್ತ್ರ, ಎಚ್ಚರ, ಕಣ್ಣಿಗೆ, ಅದ್ಭುತ, ಬಟ್ಟೆ. ಇವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರಗಳು ಹೊಂದಿರುವಂತಹ ಪದಗಳು ಕಾರ್ಯ, ಇಲ್ಲಿ ರ ಮತ್ತು ಯ, ರ ಪ್ಲಸ್ ಯ ಪ್ಲಸ್ ಅ ಸೇರಿ ರಿಯ ಆಗಿದೆ. ಹಾಗಾಗಿ ಕಾರ್ಯ ಇದು ಸಂಯುಕ್ತಾಕ್ಷರ, ಅಂದರೆ ವಿಜಾತೀಯ ಸಂಯುಕ್ತಾಕ್ಷರದ ಪದ. ಎರಡನೆಯದು ಶಸ್ತ್ರ, ಇಲ್ಲಿ ಸ್ತ್ರ ಅನ್ನುವಂಥದ್ದು ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ, ಅಂದರೆ ವಿಜಾತೀಯ ಸಂಯುಕ್ತಾಕ್ಷರಗಳು ಇಲ್ಲಿ ಸ ತ ರ ಇವು ಇವೆ. ಹಾಗಾಗಿ ಶಸ್ತ್ರ ಇದು ವಿಜಾತೀಯ ಸಂಯುಕ್ತಾಕ್ಷರವುಳ್ಳ ಪದ. ನೆಕ್ಸ್ಟ್ ಅದ್ಭುತ, ಇದು ಧು, ಅದನ್ನು ಬಿಡಿಸಿ ಬರೆದ್ರೆ the plus ಭ ಪ್ಲಸ್ ಉ ಆಗುತ್ತೆ. ಈ ದ ಮತ್ತು ಭ ವಿಜಾತೀಯ ಸಂಯುಕ್ತಾಕ್ಷರಗಳು. ಹಾಗಾಗಿ ಅದ್ಭುತ ಈ ಪದ ಕೂಡ ವಿಜಾತೀಯ ಸಂಯುಕ್ತಾಕ್ಷರವುಳ್ಳ ಪದ. ಮುಂದಿನ ಪ್ರಶ್ನೆ ಎರಡನೇ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಸಮನಾಗಿ, ಇಲ್ಲಿ ಈ ಪದದಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಸ. ದೇಶ, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಶ. ಮನೆಯ, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಯ. ಬಳಿಕ, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಳಿ. ನೆಲ, ಈ ಪದದಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಲ. ಮದುವೆ, ಈ ಪದದಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ವೆ. ಮಾನುಷ, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಶ. ಹೊತ್ತು, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಹೊ. ಒಳಗೆ, ಇದರಲ್ಲಿ ಅವರ್ಗೀಯ ವ್ಯಂಜನಾಕ್ಷರ ಳ. ಮುಂದಿನ ಪ್ರಶ್ನೆ ಮೂರು, ಕೊಟ್ಟಿರುವ ಪದಗಳಲ್ಲಿನ ಧ್ವನಿ ವ್ಯತ್ಯಾಸದೊಂದಿಗೆ ಆಗುವ ಅರ್ಥ ವ್ಯತ್ಯಾಸ ತಿಳಿಯಿರಿ. ಅಂದರೆ ಇಲ್ಲಿ ಓದುವಾಗ ಧ್ವನಿಯ ವ್ಯತ್ಯಾಸ ಆದರೆ ಆ ಪದದ ಅರ್ಥ ವ್ಯತ್ಯಾಸ ಕೂಡ ಆಗುತ್ತೆ. ನೋಡೋಣ. ಪ್ರಧಾನ ಪ್ರಧಾನ, ಮಧ್ಯ ಮಧ್ಯ, ಹುಣ್ಣು, ಉಣ್ಣು, ಸುಳಿ, ಸುಲಿ. ಅರ್ಥ ವ್ಯತ್ಯಾಸ ಯಾವ ಯಾವ ರೀತಿ ಆಗುತ್ತೆ ನೋಡೋಣ. ಪ್ರಧಾನ ಅಂದರೆ ನೀಡುವುದು, ಪ್ರಧಾನ ಅಂದರೆ ಮುಖ್ಯ, ಪ್ರಮುಖ. ಮದ್ಯ ಅಂದರೆ ಸಾರಾಯಿ, ಮಧ್ಯ ಅಂದರೆ ನಡುವೆ, ನಟ್ಟ ನಡುವೆ. ಹುಣ್ಣು ಅಂದರೆ ಗಾಯ ಅಥವಾ ಬೊಕ್ಕೆ. ಉಣ್ಣು ಅಂದರೆ ಊಟ ಮಾಡು. ಸುಳಿ ಅಂದರೆ ಚಿಗುರು ಅಥವಾ ಚಲಿಸು. ಸುಲಿ ಅಂದರೆ ಸಿಪ್ಪೆ ತೆಗೆ, ಸಿಪ್ಪೆ ಬಿಡಿಸು. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ನಾಲ್ಕನೇ ಪದವನ್ನು ಬರೆಯಿರಿ. ಅದರಲ್ಲಿ ಮೊದಲನೇದು ಅ, ಇಲ್ಲಿ ಕ ಗ ಮೊದಲನೇ ಪದ, ಅಲ್ಪ ಪ್ರಾಣಾಕ್ಷರಗಳು ಇದು ಎರಡನೇ ಪದ, ಛ ಝ ಇದು ಮೂರನೇ ಪದ, ನಾಲ್ಕನೇ ಪದ ಡ್ಯಾಶ್ ಇದೆ, ಅಲ್ಲಿ ನಾವು ಉತ್ತರವನ್ನು ಬರೀಬೇಕು. ನೋಡೋಣ. ಕ ಗ ಅಲ್ಪ ಪ್ರಾಣಾಕ್ಷರಗಳು, ಛ ಝ ಡ್ಯಾಶ್ ಅಂದರೆ ಮಹಾಪ್ರಾಣಾಕ್ಷರಗಳು. ಆ ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಾಕ್ಷರಗಳು ಡ್ಯಾಶ್ ಒಬ್ಬ ಒಂಬತ್ತು. ಇ, ಆ, ಇ, ಉ ದೀರ್ಘ ಸ್ವರಗಳು. ಅ, ಇ, ಉ, ರು ಡ್ಯಾಶ್ ಹ್ರಸ್ವ ಸ್ವರಗಳು. ಈ ಪ್ರಶ್ನೆ, ಸ್ವರಗಳು ಹದಿಮೂರು, ಯೋಗವಾಹಗಳು ಡ್ಯಾಶ್ ಎರಡು. ಓಕೆ ವಿದ್ಯಾರ್ಥಿಗಳೇ, ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಬಾಯ್.